ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಪೂಜಾ ಮತ್ತು ಕಿಶನ್ ಮದುವೆ ಮಾತುಕತೆ ನಡೀತಾ ಇದ್ರೆ ಆ ಒಂದು ಮದುವೆಯನ್ನ ಮುರಿಬೇಕು ಅಂತ ತಾಂಡವ್ Shreshta ಪ್ಲಾನ್ ಮಾಡ್ತಿದ್ದಾರೆ. ಆದರೆ ಅವರ ಪ್ಲಾನ್ ವರ್ಕೌಟ್ ಆಯ್ತಾ ಇಲ್ವಾ, ಏನಾಯಿತು, ಯಾವ ರೀತಿ ಅವರು ಪ್ಲಾನನ್ನು ಎಕ್ಸಿಕ್ಯೂಟ್ ಮಾಡಿದ್ರು, ಆ ಒಂದು ಪ್ಲಾನ್ ಸಕ್ಸಸ್ ಆಯಿತು ಇಲ್ವೋ, ಇದೆಲ್ಲವನ್ನ ಕೂಡ ನೀವು ತಿಳ್ಕೊಬೇಕಾ? ಹಾಗಿದ್ರೆ ಈ ಒಂದು ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಲೇಬೇಕಾಗತ್ತೆ ಫ್ರೆಂಡ್ಸ್. ಜೊತೆಗೆ ಇತ್ತ ಕಡೆ ಪೂಜಾ ಯಾವಾಗ ರಾಕೇಶ್ ಸಾರಿ ಕಿಶನ್ ವಿಷಯವನ್ನ ಹೇಳಿದ್ರು, ಆ ಕ್ಷಣನೇ ಇಲ್ಲಿ ಭಾಗ್ಯ ಪೂಜಾನ ಕಿಶನ್ಗೆ ಕೊಟ್ಟು ಮದುವೆ ಮಾಡೋದು ಅಂತ ಹೇಳಿ ಯೋಚನೆ ಮಾಡಿಬಿಡ್ತಾರೆ. ಅದಕ್ಕೆ ಕಾರಣ ಪೂಜಾ ಕಿಶನ್ ಬಗ್ಗೆ ಹೇಳಿದಂಥ ಒಂದು ಒಳ್ಳೆಯ ಮಾತುಗಳು. ಆ ಒಂದು ಮಾತುಗಳು ನಿಜವಾಗ್ಲೂ ಭಾಗ್ಯ ಮನಸ್ಸಿಗೆ ಮುಟ್ಟಿದೆ. ಅದೇ ಕಾರಣಕ್ಕೆ ಆ ಹುಡುಗ ಒಳ್ಳೆಯವನಿರ್ಬೋದು, ಕಿಶನ್ ಜೊತೆನೆ ಪೂಜಾ ಮದುವೆ ಮಾಡಿದ್ರೆ ಹೇಗೆ ಅಂತ ಒಂದು ಆಲೋಚನೆ ಭಾಗ್ಯ ತಲೆಗೆ ಬರುತ್ತೆ. ಅದನ್ನೇ ಈ ಕಡೆ ಕುಸುಮ ಅವ್ರ ಹತ್ರ ಕೂಡ ಆಕೆ ಹೇಳ್ಕೊತಾರೆ. ಕುಸುಮ ಅವ್ರು ಕೂಡ ಅದಕ್ಕೆ ಸಾಥ್ ಕೊಡ್ತಾರೆ. ಬಟ್ ಅದಕ್ಕೂ ಮುನ್ನವಾಗಿ ಕಿಶನ್ ಒಳ್ಳೆಯವನ, ಪೂಜಾ ಹೇಳಿದ್ದು ನಿಜಾನ ಅನ್ನೋದನ್ನ ತಿಳ್ಕೊಬೇಕಾಗತ್ತ. ಆ ಒಂದು ಪ್ರಯತ್ನಕ್ಕೆ ಕುಸುಮ ಅವರೇ ಮುಂದಾಗ್ತಾರೆ. ಇಲ್ಲಿ ಮನೆಯವ್ರು ಯಾರಿಗೂ ಕೂಡ ಗೊತ್ತಿಲ್ಲ, ಭಾಗ್ಯಗೆ ಮಾತ್ರ ಗೊತ್ತಿರೋದು. ಆತ ಕಡೆ ಕಿಶನ್ ಜಿಮ್ಗೆ ಹೋಗ್ತಾರೆ. ಕಿಶನ್ನ ಎಲ್ಲ ರೀತಿಯಿಂದನೂ ಕೂಡ ಟೆಸ್ಟ್ ಮಾಡ್ತಾರೆ. ಈ ಕಡೆ ಕಿಶನ್ನ ದೊಡ್ಡವ್ರಿಗೆ ಹೇಗೆ ರೆಸ್ಪೆಕ್ಟ್ ಮಾಡ್ತಾನೆ, ಹೇಗೆ ಬಿಹೇವ್ ಮಾಡ್ತಾನೆ, ಹೇಗೆ ಒಂದು ಕೋಪನ ಕಂಟ್ರೋಲ್ ಮಾಡ್ಕೋತಾನೆ, ಜೊತೆಗೆ ಅವನು ಕೋಪ ಬಂದ್ರೆ ಹೇಗೆ ಬಿಹೇವ್ ಮಾಡ್ಬೋದು, ಜೊತೆಗೆ ಹೆಣ್ಮಕ್ಳನ್ನ ಹೇಗೆ ರೆಸ್ಪೆಕ್ಟ್ ಮಾಡ್ತಾನೆ, ಹಾಗೆ ದೊಡ್ಡವ್ರಿಗೆ ಹೇಗೆ ರೆಸ್ಪೆಕ್ಟ್ ಮಾಡ್ತಾನೆ, ಪ್ರತಿಯೊಂದು ಗುಣಗಳನ್ನ ಕೂಡ, ಜೊತೆಗೆ ಹುಡುಗಿಯರ ವಿಷಯದಲ್ಲಿ ಮುಖ್ಯವಾಗಿ ಹೇಗಿದ್ದಾನೆ ಅಂತಕ್ಕಂಥದ್ದು ಪ್ರತಿಯೊಂದನ್ನು ಕೂಡ ಹಂತ ಹಂತವಾಗಿ ಇಂಚಿಂಚು ಇಂಚಿಂಚುನು ಕೂಡ ಗಮನಿಸಿ ಒಂದು ಟೆಸ್ಟನ್ನು ಮಾಡೇ ಬಿಡ್ತಾರೆ ಕುಸುಮ ಅವರು. ಆ ಒಂದು ಟೆಸ್ಟಲ್ಲಿ ಡಿಸ್ಟಿಂಕ್ಷನ್ ಎಲ್ಲ ಹಾಕೊಂಡ್ರೆ ಹಂಡ್ರೆಡ್ ಹಂಡ್ರೆಡ್ ಪಾಸ್ ಆಗಿಬಿಡ್ತಾರೆ ಕಿಶನ್. ಆದರೆ ಕಿಶನ್ಗೆ ಗೊತ್ತೇ ಇಲ್ಲ ಇದು ಕುಸುಮ ಅವರು ಬಂದಿರೋದು, ಇವರು ಪೂಜಾ ಅತ್ತೆ ಅಂತಕ್ಕಂಥ ಯಾವುದೇ ವಿಷಯ ಗೊತ್ತಿಲ್ಲ. ಜಸ್ಟ್ ಜಿಮ್ಗೆ ಜಾಯ್ನ್ ಆದವರ ಹಾಗೆ ಹೋಗಿ ಜಾಯ್ನ್ ಆಗಿ ಒಂದೇ ದಿನದಲ್ಲಿ ಕಿಶನ್ ಹೇಗೆ ಎಂತು ಎಲ್ವನ್ನ ಕೂಡ ತಿಳ್ಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಈ ಕಡೆ ಮನೆಯವ್ರು ಎಲ್ಲರೂ ಇದ್ದಾರೆ, ಸುನಂದ, ಪೂಜಾ, ಸುಂದ್ರಿ ಎಲ್ಲರೂ ಕೂಡ ಇದ್ದಾರೆ, ಭಾಗ್ಯ ಕೂಡ ಇದ್ದಾರೆ. ಎಲ್ಲರೂ ಮುಂದೆ Kishan okay hundred percent okay ಅನ್ನೋ ರಿಸಲ್ಟ್ ಕೊಟ್ಟೆ ಬಿಡ್ತಾರೆ. ಈ ಕಡೆ ಪೂಜಾಗೆ ಶಾಕ್ ಆಗುತ್ತೆ, ಏನು ವಿಷಯ ಏನು ಅಂದಾಗ ಈ ಕಡೆ ಭಾಗ್ಯ ಮತ್ತು ಕುಸುಮ ಅವ್ರು ಇಬ್ಬರು ಕೂಡ ನಿನ್ನ ವಿಷಯದಲ್ಲಿ ನಾವು ಸ್ವಲ್ಪ ಮುಂದುವರೆದಿದ್ವಿ, ಕಿಶನ್ ಬಗ್ಗೆ ನೀನು ಹೇಳಿದಾಗ ನಮಗೆ ಆ ಹುಡುಗನ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಫಾರ್ಮ್ ಆಯಿತು, ಅದೇ ಕಾರಣಕ್ಕೆ ಹುಡುಗ ಒಳ್ಳೆಯವನಾಗಿದ್ರೆ ಅವನಿಗೆ ಕೊಟ್ಟು ನಿನ್ನ ಮದುವೆ ಮಾಡಬೇಕು ಅಂದ್ಕೊಂಡಿದ್ದೆ. ಅತ್ತೆ ಅಲ್ಲಿ ಹೋಗಿ ಟೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಆ ಒಂದು ಟೆಸ್ಟಲ್ಲಿ ನಿಜವಾಗ್ಲೂ ಕಿಶನ್ ಹಂಡ್ರೆಡ್ ಪರ್ಸೆಂಟ್ ತೆಗೆದು ಪಾಸ್ ಆಗಿದ್ದಾನೆ ಅಂತ ಹೇಳ್ತಾರೆ. ಜೊತೆಗೆ ಅವನ ಜೊತೆ ನಿನ್ನ ಮದುವೆ ಮಾತುಕತೆ ಮಾಡಿಬಿಡೋಣ, ತುಂಬ ಅಂದರೆ ತುಂಬ ಒಳ್ಳೆ ಹುಡುಗ ಅಂತ ಹೇಳ್ತಿದ್ದಾರೆ ಇಬ್ರು ಕೂಡ. ಇದರಿಂದ ಪೂಜಾಗೆ ನಾಚಿಕೆ ಆಗ್ತದೆ, ಪೂಜಾಗೂ ಕೂಡ ಇಷ್ಟ ಆಗಿದ್ದಾನೆ ಕಿಶನ್ ಅಂತಾನೆ ಹೇಳ್ಬೋದು. ಈ ಕಡೆ ಸುಂದ್ರಿ ಅವರಂತೂ ಡುಂಗ್ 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 ನಮ್ಮ ಪೂಜಾ ಮದುವೆ ಇನ್ನೇನು ನಡೆದು ಹೋಗ್ಬಿಡತ್ತೆ ಅಂತ ಖುಷಿಯಿಂದ ಖುಷಿಯಿಂದ ಕುಣಿದು ಕುಪ್ಪಳಿಸ್ತಾ ಇದ್ರೆ ಆ ಕಡೆ ಸುನಂದವ್ರು ಕೂಡ ಮಗಳು ಮದುವೆ ಆಗ್ಲಿಲ್ವಲ್ಲ, ಮಗಳು ಮಗಳು ಮದುವೆ ಆಗ್ಲಿಲ್ವಲ್ಲ ಅನ್ನೋ ಚಿಂತೆಗೆ ಈಡಾಗಿದ್ರು. ಆದರೆ ಇವಾಗ ಅವ್ರ ಮನಸ್ಸು ಸಮಾಧಾನ ಆಗಿದೆ. ಈಗ ಅಮ್ಮ ಆರಾಮ ಆಯ್ತಾ, ನನಗೆ ಒಳ್ಳೆ ಹುಡುಗನೇ ಸಿಕ್ಕಿದ್ದಾನೆ, ಆ ಹುಡುಗನ ಜೊತೆನೆ ಪೂಜಾ ಮದುವೆ ಮಾಡೋದು, ನಾಳೆ ಹೋಗಿ ನಾನು ಮತ್ತೆ ಅತ್ತೆ ಮದುವೆ ಮಾತುಕತೆಯನ್ನ ಹುಡುಗನ ಜೊತೆ ಮಾತನಾಡ್ಕೊಂಡು ಬಂದ್ಬಿಡ್ತೀವಿ ಅಂತ ಈಗ ಸುನಂದ್ ಅವ್ರಿಗೆ ಸಮಾಧಾನ ಆಯಿತು ಅಂತ ಹೇಳಿ ಖುಷಿಯಿಂದ ಹೇಳ್ತಾರೆ. ಅದೇ ಕಾರಣಕ್ಕೆ ನಾವು ಹೋಗ್ತೀವಿ, ನೀನು ಕ್ಯಾಂಟೀನಲ್ಲಿ ನಾವು ಬರೋ ತನಕ ಇದ್ಬಿಡಮ್ಮ ಅಂದಾಗ ಸರಿ ಆಯಿತು ಅಂತ ಒಪ್ಕೋತಾರೆ. ಇದ್ರ ನಡುವೆ ಆ ಕಡೆ ತಾಂಡು ಭಾಗ್ಯಗೆ ಕಾಲ್ ಮಾಡಿ ಕಾಲು ಎಳೆದು ಹಂಗೆ ಹಿಂಗೆ ಅಂತ ಪೂಜಾ ಮದುವೆ ಬಗ್ಗೆ ಮಾತಾಡಿ ಅದು ಇದು ಅಂತ ಅವಮಾನ ಮಾಡಬೇಕು ಅಂತ ಮಾಡ್ತಾರೆ. ಬಟ್ ತುಂಬ ಚೆನ್ನಾಗಿ ಮಹಾಮಂಗಳಾರತಿ ಆಗುತ್ತೆ ತಾಂಡವ್ಗೆ ಭಾಗ್ಯದಿಂದ. ಇದರಿಂದ ತಾಂಡವ್ ಸಿಡಿದು ಹೇಳ್ತಾರೆ, ನಾನು ಅವಳನ್ನ ಆಡ್ಕೋಬೇಕು, ಅವಳನ್ನ ತುಳಿಬೇಕು, ತಲೆ ತಗ್ಗಿಸಿ ಅವಮಾನಿಸ್ಬೇಕು ಅಂತ ಕಾಲ್ ಮಾಡಿದ್ರೆ ಅವಳೇ ನನ್ನನ್ನು ತುಳಿದು ಅವಮಾನ ಮಾಡಿಬಿಟ್ಲಲ್ಲ, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ನಾನು ಇದನ್ನ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ, ಅವಳಿಗೆ ತಿರುಗಿಸಿ ವಾಪಸ್ ಕೊಡಲೇಬೇಕು, ನನಗೆ ಅವಮಾನ ಮಾಡ್ತಾಳೆ, ನನಗೆ ತಿರುಗಿಸಿ ಮಾತಾಡ್ತಾಳೆ ಅಂತ ಹೇಳ್ತಿದ್ದಾರೆ. ಹೇಳ್ತಾ ಇರ್ಬೇಕಿದ್ರೆ ಈ ಕಡೆ Shreshta ವರಿ ಮಾಡ್ಕೋಬೇಡ ತಾಂಡವ್, ಆ ಮದ್ವೆ ನಡೀತದೆ ಅಂತ ತಾನೇ ಭಾಗ್ಯ ಅಷ್ಟೊಂದು ಜಂಬ ಬಂದು ಓವರ್ ಆಗಿ ಬಿಲ್ಡಪ್ ತೋರಿಸ್ತಿರೋದು, ಮದ್ವೆನೇ ಮುರಿದೋದ್ರೆ ಅವಾಗ ಏನ್ ಮಾಡ್ಕೋತಾಳೆ, ಅವಳೇ ತಲೆ ತಗ್ಗಿಸ್ತಾಳೆ, ಸೋಲ್ತಾಳೆ ಅಂತ Shreshta ಹೇಳ್ತಾಳೆ. ಅದು ಹೇಗೆ ಸಾಧ್ಯ ಆಗತ್ತ ಅಂತ ಕೂಡ ಇಲ್ಲಿ ತಾಂಡವ್ ಕೇಳ್ತಿದ್ದಾರೆ. ನಮ್ಮಮ್ಮ ನಮ್ಮಪ್ಪ ಎಲ್ಲರೂ ಕೂಡ ಭಾಗ್ಯ ನೋಡಿರೋ ಹುಡುಗ ಸೂಪರ್ಬು ಗ್ರೇಟು ಅಂತ ತಲೆ ಮೇಲೆ ಕೂರಿಸ್ಕೋತಾರೆ, ಅಂಥದ್ರಲ್ಲಿ ಅವಳು ಹುಡುಗನ ಬೇಡ ಅಂತ ಹೇಳ್ತಾರ ಅಂತ ಶ್ರೇಷ್ಠವಾಗಿ ತಾಂಡವ್ ಕೇಳೋದಕ್ಕೆ ಖಂಡಿತ ಸುನಂದ ಆಂಟಿ ಕೇಳ್ತಾರೆ. ಸುನಂದ ಆಂಟಿ ಇಟ್ಕೊಂಡು ನಾವ್ ಈ ಮದ್ವೆನ ಮುರಿಬಹುದು ಅಂತ ಹೇಳಿ ಒಂದು ಮದ್ವೆ ಮುರಿಯೋಕೆ ಮುಂದಾಗ್ತಿದ್ದಾರೆ ಕಣ್ರಿ Shreshta ಮತ್ತೆ ತಾಂಡವ್. ಈ ಕಡೆ ತಾಂಡವ್ ಅಂತೂ Shreshta ಕೊಟ್ಟಂದ ಮಹಾನ್ ಮನೆ ಹಾಳ ಐಡಿಯಾಗೆ ಸೂಪರ್ಬ್ ಹನಿ ಹಂಗೆ ಹಿಂಗೆ ಅಂತ ಹೇಳಿ ಹಾಡಿ ಕೊಂಡಾಡಿ ಬಿಡ್ತಾರೆ. ತದನಂತರ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತಿದ್ದಂಗೆ ಆ ಕಡೆ ಸುನಂದವರು ಅವ್ರ ಗಂಡಂಗೆ ಕಾಲ್ ಮಾಡಿ, ನಮ್ಮ ಮಗಳು ಮದುವೆ ಫಿಕ್ಸ್ ಆಗ್ತದೆ, ಪೂಜಾ ಕೆಲಸ ಮಾಡ್ತಿರೋ ಹುಡುಗ ಅಲ್ಲೇ ಓನರ್ ಆಗಿದ್ದವ, ಪೂಜಾನ ಇಷ್ಟಪಟ್ಟಿದ್ದ ಹುಡುಗನ ಬಗ್ಗೆ ಕುಸುಮವರು ತುಂಬ ಚೆನ್ನಾಗಿ ಡೀಟೇಲ್ ಆಗಿ ತಿಳ್ಕೊಂಡು ಬಂದಿದ್ದಾರೆ. ಈ ಕಡೆ ಭಾಗ್ಯ ಮತ್ತು ಕುಸುಮವ್ರು ಸೇರ್ಕೊಂಡು ಒಂದು ಒಳ್ಳೆ ಹುಡುಗನ ನೋಡಿ ನಮ್ಮ ಪೂಜಾನ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ ಹುಡುಗನ ಜೊತೆ ಅಂತ ಹೇಳಿದಾಗ, ನೋಡಿದ್ಯಾ ನನ್ನ ಮಗಳು ಮದುವೆ ಮುರಿತಾಳೆ ಅದು ಇದು ಅಂತಿದ್ಯಲ್ಲ, ನೋಡಿದ್ಯಾ ಯಾವ ರೀತಿ ಅಂದಾಗ ಅದನ್ನೆಲ್ಲ ಮರ್ತು ಬಿಡಿ, ಈಗ ನನ್ನ ಮಗಳು ಮದುವೆ ಮಾಡ್ತಿದ್ದಾಳೆ, ನಂಗೆ ತುಂಬ ಖುಷಿ ಆಗ್ತದೆ ಅಂತ ತುಂಬ ಸಂಭ್ರಮದಿಂದ ಇದ್ದಾರೆ. ಅದೇ ಟೈಮ್ಗೆ ಸರಿಯಾಗಿ ತಾಂಡವ್ ಕೂಡ ಕಾಲ್ ಮಾಡ್ತಾರೆ. ನೋಡಿ ಅತ್ತೆ, ನಾನು ಭಾವ ಆಗಿ ಪೂಜಾ ಬಗ್ಗೆ ಯೋಚನೆ ಮಾಡ್ಬೇಕಲ್ವಾ, ತಾ ಭಾಗ್ಯ ನೋಡಿದ್ರೆ ಯಾವನೋ ಕಿಶನ್ ಅಂತೆ, ಅವ್ನು ದೊಡ್ಡ ಮನೆ ಹಾಳ, ಅವ್ನು ಸರಿನೇ ಇಲ್ಲ, ಅವನ ಜೊತೆ ಮದುವೆ ಮಾಡ್ತೀನಿ ಅಂತ ಹೊರಡ್ತಿದ್ದಾಳೆ. ನಾನು ಭಾವ ಆಗಿ ಏನೋ ಒಂದು ಸ್ವಲ್ಪ ನೋಡೋಣ, ಪೂಜಾ ಜೀವನ ಹಾಳಾಗಬಾರ್ದು ಅಂತ ಅನ್ಕೊಂಡು ಅವನ ಬಗ್ಗೆ ಸ್ಟಡಿ ಮಾಡಿ ಬ್ಯಾಕ್ಗ್ರೌಂಡನ್ನು ಚೆಕ್ ಮಾಡಿದ್ಕೆ ಅವ್ನು ಎಂಥ ಮನೆ ಹಾಳ ಅಂತ ಗೊತ್ತಾ ನಿಮಗೆ, ಅವ್ನು ಸರಿ ಇಲ್ಲ ಅತ್ತೆ, ಬನ್ನಿ ನೀವು ನಾಳೆ ನಾನು ಕಳಿಸೋ ಲೊಕೇಶನ್ಗೆ ನೀವೇ ತೋರಿಸ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಹೋಗಲೇಬೇಕು ಅಂತ ಕುಸುಮ ಅವ್ರು ಸಾರಿ ಸುನಂದ್ ಅವ್ರು ಡಿಸೈಡ್ ಮಾಡ್ಕೋತಾರೆ. ಮರುದಿನ ಬೆಳಗ್ಗೆ ಭಾಗ್ಯ ಮತ್ತು ಕುಸುಮ ಇಬ್ಬರೂ ಕೂಡ ಕಿಶನ್ ಜೊತೆ ಮದುವೆ ಮಾತುಕತೆ ಮಾತಾಡೋಕ್ಕೋಸ್ಕರ ಹೊರಡ್ತಿದ್ರೆ ಅದಕ್ಕೂ ಮುನ್ನ ಸುನಂದ್ ಅವರೇ ಹೊರಡ್ತಿರ್ತಾರೆ. ನೋಡಿದೆ, ಏನಮ್ಮ ನೀನು ನೀನು ಎಲ್ಲಿಗೆ ಹೋಗ್ತಾ ಇದೀಯಾ, ನೆನ್ನೆ ತಾನೇ ಹೇಳಿದೀಯಲ್ವಾ ಕ್ಯಾಂಟೀನಲ್ಲಿರು, ನಾವು ಬರೋ ತನಕ ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೋಗ್ತಿದ್ದೀವಿ ಕಿಶನ್ ಜೊತೆ ಮದುವೆ ಮಾತುಕತೆಗೆ ಅಂತ, ನೀನು ನೋಡಿದ್ರೆ ಎಲ್ಲಿಗೋ ಹೋಗ್ತಿದ್ಯಾ ಅಂದಾಗ ನನಗೂ ಪೂಜಾ ಮದುವೆ ಬಗ್ಗೆನೇ ಯೋಚನೆ ಇರೋದು, ನಾನು ಇಂಪಾರ್ಟೆಂಟ್ ಕೆಲಸಕ್ಕೆ ಹೋಗ್ತಿದ್ದೀನಿ ಅಂತ ಹೇಳಿ ಹೊರಟೇ ಬಿಡ್ತಾರೆ. ಈ ಕಡೆ ಕುಸುಮ ಮತ್ತೆ ಭಾಗ್ಯ ಕೂಡ ಹೊರಡ್ತಾರೆ. ಆ ಕಡೆ ಫುಲ್ ಸ್ಟಡಿ ಮಾಡಿದಾಳೆ Shreshta. ಈ ಕಡೆ ಕಿಶನ್ ಹೊರಡ್ತಿದ್ದಾನೆ ಅಂತ ಹೇಳ್ತಿದ್ದಾಳೆ. ಆ ಕಡೆ ತಾಂಡವ್ ಕೂಡ ಎಲ್ಲ ರೆಡಿ ಆಗಿದೆ ಅಂತ ತಿಳಿಸ್ತಿದ್ದಾರೆ. ಇವತ್ತಂತೂ ಭಾಗ್ಯ ಅಂತೂ ಮಕಾಣೆ ಮಲಗಲೇಬೇಕು, ಅವಳನ್ನ ಸೋಲಿಸ್ಲೇಬೇಕು, ಅವಳ ಮದುವೆ ಕನ್ಸಿಗೆ ನುಚ್ಚು ನೂರು ಆಗ್ಲೇಬೇಕು, ಅವಳ ಮದುವೆ ಕನ್ಸನ್ನ ಛಿದ್ರಗೊಳಿಸ್ಲೇಬೇಕು ಅಂತ ಹೇಳಿ ಇಲ್ಲಿ Shreshta ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಆ ಕಡೆ ತಾಂಡವ್ ಕೂಡ ಎಲ್ಲ ರೀತಿ ತಯಾರಿ ಮಾಡ್ಕೊಂಡಿದ್ದಾರೆ. ಸುನಂದ್ ಅವ್ರು ಬರ್ತಾರೆ. ಸುನಂದ್ ಅವ್ರು ಬರ್ತಿದ್ದಾಗೆ ಆಲ್ರೆಡಿ ಅಲ್ಲಿ ಒಂದು ಹುಡುಗಿ ನಿಂತ್ಕೊಂಡಿದ್ದಾಳೆ. ಕಿಶನ್ ಬರ್ತಿದ್ದಾಗೆ ಡ್ರಾಪ್ ಕೇಳೋ ನೆಪದಲ್ಲಿ ಅವನ ಗಾಡಿನ ಹತ್ತು ಕುತ್ಕೋತಾಳೆ. ಅದನ್ನ ಸುನಂದ್ ಅವ್ರು ಬಂದ ತಕ್ಷಣ ತಾಂಡವ್ ತೋರಿಸ್ತಾರೆ. ತದನಂತರ ನೋಡಿದ್ರೆ ಆತ ಇದೇ ರೀತಿ ಬೈಕ್ ತಗೊಳ್ಳೋದು, ಒಂದಲ್ಲ ಹುಡುಗಿರ ಜೊತೆ ತಿರುಗ್ತಾ ಇರೋದು, ದಿನ ಮೂರೊತ್ತು ಹುಡುಗಿರ್ ಶೋಕಿ ಇವನಿಗೆ, ಇವನೇನು ಒಳ್ಳೆಯವನ ಇವನು ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಹೋಗ್ತಿದ್ದಾನೆ. ಆ ಹುಡುಗಿ ಹಿಂದೆಯಿಂದ ಹಗ್ ಮಾಡ್ತಾಳೆ, ಎಲ್ವನ ಕೂಡ ಮಾಡ್ತಾಳೆ. ಎಲ್ವನ ಕೂಡ ಸುನಂದ್ ಅವರು ನೋಡ್ತಿದ್ದಾರೆ. ಅದೇ ಒಂದು ರೋಡಲ್ಲಿ ಕುಸುಮ ಮತ್ತೆ ಭಾಗ್ಯ ಕೂಡ ಕಾರಲ್ಲಿ ಹೋಗ್ತಾ ಇರ್ತಾರೆ ಕಿಶನ್ನ ಒಂದು ಜಿಮ್ಗೋಸ್ಕರನೇ. ಅದ್ರ ನಡುವೆ ದಾರಿಲೇ ನೋಡಿದ್ದೆ ಕುಸುಮ ಅವ್ರು ನಿಲ್ಸಿದ್ದೆ ಭಾಗ್ಯನ ಕರ್ಕೊಂಡು ಬಂದು, ಇವನೇ ಕಣೆ ಈ ಹುಡುಗಿ ಜೊತೆ ಹೋಗ್ತಿದ್ದಾನೆ ನೋಡು, ಬಾ ಆ ಕಡೆ ಹೋಗಿ ನೋಡೋಣ ಅಂತ ಒಂದು ಸೈಡಲ್ಲಿ ಹೋಗಿ ನೋಡ್ತಾರೆ. ಹುಡುಗಿ ಹಗ್ ಮಾಡ್ತಿದ್ದಾಗೆ ಕಿಶನ್ ಗಾಡಿನ ನಿಲ್ಲಿಸಿ, ಏನ್ರಿ ಡ್ರಾಪ್ ಕೇಳೋದ್ ನೆಪದಲ್ಲಿ ಈ ರೀತಿ ಎಲ್ಲ ಬಿಹೇವ್ ಮಾಡ್ತೀರಾ ಅಂದಾಗ ನನಗೆ ನಿಮ್ಮ ಮೇಲೆ ಫಸ್ಟ್ ಸೈಡ್ ಲವ್ ಆಗ್ಬಿಟ್ಟಿದೆ ಅಂತ ಹೇಳಿ ಮಂಡಿ ಉರಿ ಪ್ರಪೋಸ್ ಮಾಡೇ ಬಿಡ್ತಾಳೆ. ಈ ಕಡೆ ಏನ್ರಿ ಅನ್ಕೊಂಡಿದ್ರ ನಾನು ಆ ಥರ ಎಲ್ಲ ಹುಡುಗ ಅಲ್ಲ, ನಿಮ್ಮಂಥ ಹುಡುಗಿರಿಂದಾನೇ ಡ್ರಾಪ್ ಕೊಡೋಕೆ ಎಲ್ಲರೂ ಕೂಡ ಹಿಂಜರಿಯೋದು, ನನ್ನನ್ನು ಆ ಕ್ಯಾಟಗರಿಗೆ ಸೇರಿಸ್ಬೇಡಿ ನೋಡಿ, ಸುಮ್ಮನೆ ವಿನಾಕಾರಣ ಈ ರೀತಿ ಎಲ್ಲ ಬಿಹೇವ್ ಮಾಡಬೇಡಿ, ನಾನು ಏನೋ ದಾರಿಲಿ ಡ್ರಾಪ್ ಕೇಳಿದ್ರೆ ಅನ್ನೋ ಒಂದೇ ಕಾರಣಕ್ಕೆ ನಿಮ್ಮ ಜೊತೆ ಡ್ರಾಪ್ ಕೊಡೋಕೆ ಒಪ್ಕೊಂಡೆ, ಸುಮ್ಮನೆ ವಿನಾಕಾರಣ ಈ ರೀತಿ ನನಗೆ ಇರಿಟೇಟ್ ಮಾಡಬೇಡಿ ಅಂತ ಹೇಳಿ ಅಲ್ಲಿಂದ ಕಿಶನ್ ಹೊರಡ್ತಾರೆ. ಈ ಕಡೆ ಭಾಗ್ಯಗಂತೂ ತುಂಬ ಖುಷಿ ಆಗುತ್ತೆ, ಕುಸುಮರ್ಗೂ ಖುಷಿ ಆಗುತ್ತೆ. ನೋಡಿದ್ಯಾ ಹುಡುಗ ಯಾವ ಥರ ಇದ್ದಾನೆ, ಎಷ್ಟು ಒಳ್ಳೆ ಹುಡುಗ ಅಂದಾಗ, ಹೌದು ಅತ್ತೆ ಹುಡುಗಿ ಅಷ್ಟು ಇರಿಟೇಟ್ ಮಾಡಿದ್ರು ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ದ, ಇವನ್ನೇ ನಮ್ಮ ಪೂಜಾಗೆ ಸರಿಯಾದ ಜೋಡಿ ಅಂತ ಹೇಳ್ತಾರೆ. ಆ ಕಡೆ ಸುನಂದ್ ಅವ್ರಿಗೆ ತಾಂಡವ್ ಇಲ್ದೇ ಇರೋದನ್ನೆಲ್ಲ ಹೇಳ್ತಾರೆ. ಈ ಕಡೆ ಜಿಮ್ ಇಟ್ಕೊಂಡಿದ್ದಾನೆ, ಕ್ಲೈಂಟ್ ಬಂದ್ರಾಯ್ತು ಇಲ್ರಾಯ್ತು, ಅವನೊಂದು ಸೋಂಬೇರಿ, ಕೆಲ್ಸಾನೇ ಇಲ್ಲ, ಗತ್ಕೆಟ್ಟವನು, ಹಾಗೆ ಹೀಗೆ ಅವನು ಸರಿ ಇಲ್ಲ, ಜೊತೆಗೆ ಬಿಕಾರಿ, ಅವನಿಗೆ ಕೆಲ್ಸಾನೇ ಇಲ್ಲ, ಸುಮ್ಮನೆ ಒಂದು ಜಿಮ್ ಇಟ್ಕೊಂಡು ಪೋಸ್ ಕೊಟ್ಕೊಂಡು ತಿರ್ಕೊಂಡು ನಿಂತಿರ್ತಾನೆ, ಅಂತೂನು ಪೂಜೆ ಮಾ ಪೂಜಾ ಮದುವೆ ಮಾಡೋದಾ ಖಂಡಿತ ನನಗಂತೂ ಇಷ್ಟ ಇಲ್ಲ. ಭಾಗ್ಯ ಹೇಳ್ತಾಳೆ, ಅವಳ ಮಾತನ್ನು ಕಟ್ಕೋಬೇಡಿ, ಮದುವೆ ಮಾಡಿಸ್ಬೇಡಿ ಅಂದಾಗ, ಇಲ್ಲ ಅಳಿ ಅಂದ್ರೆ ಯಾರೇ ಬಂದ್ರು ನಾನು ಈ ಮದ್ವೆಗೆ ಯಾವುದೇ ಕಾರಣಕ್ಕೂ ಒಪ್ಪಲ್ಲ, ಪೂಜಾನ ಕಿಶನ್ ಜೊತೆ ಮದುವೆ ಮಾಡೋದಕ್ಕೆ ಬಿಡೋದಿಲ್ಲ, ಅವ್ನು ಸರಿನೇ ಇಲ್ಲ, ಅವನಿಗೇನು ಮಾಡೋದು ಅಂತ ಸುನಂದ್ ಅವರು ಡಿಸೈಡ್ ಮಾಡ್ಕೋತಾರೆ. ಅಲ್ಲಿ ಒಂದು ಒಳ್ಳೆ ಹುಡುಗನ ಜೊತೆ ಮದುವೆ ಮಾಡೋದಕ್ಕೆ ಅಂತ ಕುಸುಮ ಭಾಗ್ಯ ಹೋಗ್ತಿದ್ರೆ ಈ ಸುನಂದ್ ಅವರು ಆ ಮನೆ ಹಾಳ ಅಳಿಯನ ಮಾತು ಕಟ್ಕೊಂಡು ಇಲ್ಲಿ ಬಂದ್ಬಿಟ್ಟು ಭಾಗ್ಯ ಮತ್ತೆ ಕುಸುಮ ಮುಂದೆ ಯಾವುದೇ ಕಾರಣಕ್ಕೂ ನನ್ನ ಮಗಳನ್ನ ಕಿಶನ್ನ ಕೊಡಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇದಕ್ಕೆಲ್ಲ ಮೂಲ ಕಾರಣ, ಇದರೆಲ್ಲರದರ ಸೂತ್ರಧಾರ ತಾಂಡವ್ ಅಂತ ಗೊತ್ತಾಗಿದ್ದೆ. ಈ ಕಡೆ ಭಾಗ್ಯ ತಾಂಡವ್ನ ತರಾಟೆಗೆ ತಗೋತಾರ. ತಾಂಡವ್ ಪಾಲಿಗೆ ರುದ್ರಭದ್ರ ಕಾಳಿ ಆಗಿ ಪಾಠ ಕಲಿಸಿ ಚಳಿ ಬಿಡಿಸಿ ಚೊಳ್ಳೆ ಹಣ್ಣನ್ನ ತಿನ್ನಿಸಿ ಬೆಂಡೆತ್ತಿ ಬೆವರಳಿಸ್ಬಿಡ್ತಾರ ಅನ್ನೋದನ್ನ ನಾವು ಕಾದು ನೋಡ್ಬೇಕಾಗಿದೆ.